ಹಿಂದಿನಿಂದಲೂ ಸಹ ಕನ್ನಡವನ್ನು ಕಟ್ಟಿಕೊಂಡು ಬಂದಿರತಕ್ಕಂಥ ಕನ್ನಡದ ಕಟ್ಟಾಳುಗಳು ಸಹ ಇದ್ದಾರೆ ನೂರಾರು ಜನ. ಅದರಲ್ಲಿ ಒಬ್ಬರ ಬಗ್ಗೆ ನಾನು ಹೇಳಕ್ಕೆ ಪ್ರಯತ್ನ ಪಡ್ತೇನೆ. ಒಂದು ಬೇಸಿಗೆಯ ಕಾಲ, ಮಠ ಮಠ ಮಧ್ಯಾಹ್ನ ಬಿಸಿಲು, ಸಮಯ ಎರಡು ಗಂಟೆ. ಅದರಲ್ಲೂ ಬಳ್ಳಾರಿಯ ಬಿಸಿಲು ಕೇಳ್ತೀರಾ ಹೇಳಿ ಕೇಳಿ ವಿಶೇಷವಾಗಿತ್ತು. ಆ ನಗರದ ಒಂದು ಓಣಿಯಲ್ಲಿ ಒಂದು ಅಂಗಡಿಯ ಮುಂದೆ ಕಾಳಿಂಗರಾಯರು ಮತ್ತು ಬೀಚಿಯವರು ಲೋಕಾಭಿ ಸಂಬಂಧ ಮಾತನಾಡ್ತಾ ಇದ್ದಾರೆ. ಅವರ ಮುಂದೆ ಒಬ್ಬ ವಯಸ್ಸಾದ ಯಜಮಾನ ಹೋಗ್ತಾ ಇರ್ತಾನೆ. ಹೆಗಲ ಮೇಲೆ ಒಂದು ಗೋಣಿ ಚೀಲವಿದೆ. ಗೋಣಿ ಚೀಲದ ಮುಕ್ಕಾಲು ಭಾಗ ಕನ್ನಡದ ಪುಸ್ತಕಗಳು ಇವೆ. ನೆನಪಿನಲ್ಲಿ ಇಟ್ಟುಕೊಂಡ್ರೆ ಮಕ್ಕಳೇ, ಒಬ್ಬ ವಯಸ್ಸಾದ ಮುದುಕ ಹೆಗಲ ಮೇಲೆ ಮುಕ್ಕಾಲು ಭಾಗ ಚೀಲ, ಗೋಣಿ ಚೀಲದಲ್ಲಿ ಕನ್ನಡದ ಒಂದು ಹೊಸ ಪುಸ್ತಕಗಳನ್ನು ಇಟ್ಟುಕೊಂಡಿದ್ದಾನೆ. ಆತನನ್ನು ನೋಡಿದರೆ ಹೆಂಗೆ ಕಾಣಿಸ್ತಾನಪ್ಪ ಅಂತಂದರೆ, ಹರಿದಿರ್ತಕ್ಕಂಥ ದೋತ್ರ, ಹೊಲಸಾಗಿರ್ತಕ್ಕಂಥ ದೋತ್ರ, ಹರಿದಿರ್ತಕ್ಕಂಥ ರುಮಾಲು, ಮುಖದ ಮೇಲೆ ಚರ್ಮದ ಸುಕ್ಕುಗಟ್ಟಿದೆ.